Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತು ಸ್ವಲ್ಪ ನಮ್ಮ ಮನೆಯ ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹಬ್ಬನೂ ಹತ್ತಿರ ಬಂತಲ್ವ, ಸೊ ಇನ್ನೊಂದು ವಾರ ಗ್ಯಾಪ್ ಇದೆ. ಇವತ್ತು ಸಂಡೇ. ಸೊ ಇವತ್ತು ಆಲ್ಮೋಸ್ಟ್ ಕಂಪ್ಲೀಟಾಗಿ ಒಂದು ದಿನ ನಮಗೆ ಹೋಲ್ ಡೇ ಬೇಕಾಗುತ್ತೆ ಕಿಚನ್ ಕ್ಲೀನ್ ಮಾಡೋದಕ್ಕೆ. ಅದಕ್ಕೆ ಇವತ್ತು ಕಿಚನ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಬ್ಬಳೇ ಮಾಡೋದ್ರಿಂದ ನಂಗೆ ಸುಮಾರು ಹೊತ್ತು ಟೈಮ್ ಬೇಕು. ಸೊ ಹಾಗಾಗಿ ನಾನೀಗ ಫಸ್ಟು ತಿಂಡಿ ಮತ್ತು ಸ್ವಲ್ಪ ಸಾಂಬಾರು ಎಲ್ಲ ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕೂ ಸಾಂಬಾರು ಆಗುತ್ತೆ. ಅನ್ನ ಸ್ವಲ್ಪ ಜಾಸ್ತಿ ಮಾಡಿಟ್ಬಿಟ್ರೆ ಸ್ವಲ್ಪ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಚಿತ್ರಾನ್ನಕ್ಕೂ ಆಗುತ್ತೆ, ಹಾಗೆ ಮಧ್ಯಾಹ್ನ ಊಟಕ್ಕೂ ಆಗಿಬಿಡುತ್ತೆ. ಮತ್ತು ಅದು ಇದು ಎಕ್ಸ್ಟ್ರಾ ಸಪ್ರೇಟಾಗಿ ಮಾಡಬೇಕು ಅಂತ ಏನಿರಲ್ಲ. ಸೊ ಹಾಗಾಗಿ ಫಸ್ಟ್ ನಾನು ತಿಂಡಿ ಮತ್ತು ಸಾಂಬಾರನ್ನ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಕಿಚನ್ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಸೊ ಫಸ್ಟ್ ಇವಾಗ ತಿಂಡಿನ ಮಾಡ್ಕೋತೀನಿ. ಫಸ್ಟು ಅನ್ನಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅನ್ನ ಒಂದು ಹಾಕ್ಬಿಟ್ರೆ ಕೆಲಸ ಆಗಿಬಿಡುತ್ತೆ ಬೇಗ ಬೇಗ. ಸೊ ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡ್ರೆ ಬೆಳಗ್ಗೆ ತಿಂಡಿಗೂ ಆಗಬೇಕು, ಮಧ್ಯಾಹ್ನ ಊಟಕ್ಕೆ ಹೋಗಬೇಕು. ಆ ಥರ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಅನ್ನಕ್ಕೆ ಇಟ್ಬಿಟ್ಟು ನಂತರ ಚಿತ್ರಾನ್ನ ಗೊಜ್ಜು ಮತ್ತು ಸಾಂಬಾರು ಮಾಡಿಟ್ಬಿಡ್ತೀನಿ. ಕ್ವಿಕ್ಕಾಗಿ ಆಗೋದು ಚಿತ್ರಾನ್ನ ಒಂದೇ ಅನ್ಸುತ್ತೆ ಅಲ್ವಾ? ನನ್ನ ಮಗಳು ಪಾಪ ಹೆಲ್ಪ್ ಮಾಡ್ತಾ ಇದ್ದಾಳೆ, ಹಾಲೆಲ್ಲ ಕಸ ಗುಡಿಸ್ತಾ ಇದ್ದಾಳೆ. ಕಸ ಬಂದು ಗುಡಿಸ್ಕೊಟ್ಬಿಡ್ತೀನಿ ಅಮ್ಮ, ನೀವು ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತ. ಸೊ ಇವಾಗ ಅನ್ನಕ್ಕೆ ಇಟ್ಟಾಯ್ತು. ಸ್ವಲ್ಪ ಚಿತ್ರಾನ್ನದ ಗೊಜ್ಜು ಮಾಡ್ಕೊಂಡು ಬಿಡ್ತೀನಿ ಇವಾಗ. ನನ್ನ ಮಗಳು ಪಾಪ ಹೆಲ್ಪ್ ಮಾಡೋಕ್ಕೆ ಕಸ ಗುಡಿಸ್ತಾ ಇದ್ದಾಳೆ. ಎಲ್ಲ ಹೋದ್ಲು ಚಿನ್ನು? ಗುಡಿಸು ಗುಡಿಸು. ಫಸ್ಟ್ ಸಾಂಬಾರು ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಫಸ್ಟ್ ಬೇಳೆನ ಬೇಯಿಸೋದಕ್ಕೆ ಅಂತ ಹಾಕ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಬೇಳೆ, ಟೊಮ್ಯಾಟೊ, ಹಾಗೆ ಸ್ವಲ್ಪ ನೀರು, ಜೊತೆಗೆ ಕರಿಬೇವಿನ ಸೊಪ್ಪು, ಹಾಗೆಯೇ ಅರಿಶಿನದ ಪುಡಿ ಮತ್ತು ಆಯಿಲ್ ಇಷ್ಟನ್ನು ಹಾಕ್ಬಿಟ್ಟು ಒಂದು 5ರಿಂದ 6 ವಿಷಲ್ ಆಗೋ ತನಕ ನಾನು ಇದನ್ನು ಕುಗ್ಗಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದರ ಜೊತೆ ಜೊತೆಗೇ ಚಿತ್ರಾನ್ನನೂ ಕೂಡ ಬೇಗ ಮಾಡ್ಕೊಂಬಿಡೋಣ ಅಂಥೇಳಿ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಗೆ ಒಂದು ಸ್ವಲ್ಪ ಕಡಲೆ ಬೀಜನ ಹಾಕ್ಬಿಟ್ಟು ಕಡಲೆ ಬೀಜ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋತಾ ಇದ್ದೀನಿ. ಹುರಿದು ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ಲಾಸ್ಟ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಸಿಗುತ್ತೆ ಅಂತ ಹೇಳಿ. ಇಲ್ಲಾಂದರೆ ಇದಕ್ಕೇ ನೀವು ಎಲ್ಲನೂ ಹಾಕ್ಕೊಂಡು ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನು ಇದನ್ನು ಲಾಸ್ಟಿಗೆ ಹಾಕೋತೀನಿ. ಸೊ ಇದಾದ ನಂತರ ಕಡಲೆಬೇಳೆ, ಸಾಸಿವೆ ಹಾಗೆಯೇ ಜೀರಿಗೆನ ಹಾಕ್ಬಿಟ್ಟು ಕಡಲೆಬೇಳೆ ಸ್ವಲ್ಪ ಕೆಂಪಗಾಗೋವರೆಗೂ ಇದನ್ನು ಹುರ್ಕೋತಾ ಇದ್ದೀನಿ. ನಂತರ ಕರಿಬೇವಿನ ಸೊಪ್ಪು ಹಾಗೆಯೇ ಹಸಿಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಬಾಡಿದ ನಂತರ ಇದಕ್ಕೆ ತೆಂಗಿನ ತುರಿನ ಹಾಕೋತಾ ಇದ್ದೀನಿ. ತೆಂಗಿನ ತುರಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋಬೇಕು.
ಇದಾದ ನಂತರ ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೋತಾ ಇದ್ದೀನಿ. ಅರಿಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲೇ ಸೇರಿಸ್ಕೊತಾ ಇದ್ದೀನಿ ನಾನು. ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಚಿತ್ರಾನ್ನದ ಗೊಜ್ಜು ರೆಡಿ ಆಯಿತು. ಇವಾಗ ಒಂದು ಕಡೆಯಲ್ಲಿ ಕುಕ್ಕರಲ್ಲಿ ಬೇಳೆನೂ ಕೂಡ ಬೆಂದಾಗಿತ್ತು. ನಾನು ಇವಾಗ ಸ್ವಲ್ಪ ತರಕಾರಿನ ಹೆಚ್ಚಿಟ್ಕೊಂಡ್ಬಿಟ್ರೆ ಸಾಂಬಾರು ಕೂಡ ಆಗೋಗ್ಬಿಡುತ್ತೆ ಅಂತ ಹೇಳಿ ಮೂಲಂಗಿನ ಹೆಚ್ಚಿಟ್ಕೋತಾ ಇದ್ದೀನಿ. ಸ್ವಲ್ಪ ಮೂಲಂಗಿ ಇತ್ತು, ಒಂದು ವಾರದಿಂದನೂ ಹಾಗೇ ಇತ್ತು. ಸೊ ಅದನ್ನು ಖಾಲಿ ಮಾಡಿಬಿಡೋಣ ಅಂತ ಹೇಳಿ ನಾನು ಇವತ್ತು ಮೂಲಂಗಿ ಸಾರನ್ನ ಮಾಡ್ಕೋತಾ ಇದ್ದೆ. ಮೂಲಂಗಿ ಎಲ್ಲನೂ ಸಣ್ಣದಾಗಿ ಹೆಚ್ಕೊಂಡು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಂತರ ಇಲ್ಲಿ ಖಾರ ರುಬ್ಬೋದಕ್ಕೆ ಅಂತ ಹೇಳಿ ತೆಂಗಿನ ತುರಿ, ಹಾಗೆಯೇ 2 ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, 1 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಂಡು ನಂತರ ಇಲ್ಲಿ 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ಈಗ ಅದನ್ನು ನಾನು ಮೂಲಂಗಿ ಹಾಕಿದ್ನಲ್ಲ ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಅದನ್ನು ಒಂದು ಕಡೆ ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಕುಕ್ಕರಲ್ಲಿ ಬೇಳೆ ಎಲ್ಲ ಬೆಂದಿತ್ತು ಚೆನ್ನಾಗಿ, ಆದ್ರೂ ಕೂಡ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡೋಣ ಅಂತ ಹೇಳಿ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ನಂತರ ಇಲ್ಲಿ ಕುದೀತಾ ಇರುವಂಥ ಸಾಂಬಾರು ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ಕುದಿ ಆಗುವಷ್ಟು ಕುದಿಸ್ಕೊಂಡು ನಂತರ ಇದಕ್ಕೆ ಒಗ್ಗರಣೆಗೆ ಅಂತ ಹೇಳಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೆಯೇ ಇಂಗನ್ನು ಹಾಕಿ ಒಂದು ಒಗ್ಗರಣೆ ಕೊಟ್ಕೊಂಡೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಈಗ ಸಖತ್ತಾಗಿರುವಂಥ ಮೂಲಂಗಿ ಸಾಂಬಾರು ರೆಡಿ ಆಯಿತು. ಅನ್ನ ಕೂಡ ರೆಡಿ ಇತ್ತು, ಹಾಗೆಯೇ ಗೊಜ್ಜು ಕೂಡ ರೆಡಿ ಇತ್ತಲ್ಲ. ಸೊ ಚಿತ್ರಾನ್ನ ಎಲ್ಲ ಕಲಿಸ್ಬಿಟ್ಟು ನಾನು ತಿಂಡಿನ ಕೊಡ್ತಾ ಇದ್ದೀನಿ ಇವಾಗ. ಉಪ್ಪಿನಕಾಯಿ ಬಡಿಸ್ಲಾ? ಇವಾಗ ಆಲ್ರೆಡಿ 10:30 ಆಗೋಗ್ಬಿಟ್ಟಿದೆ. ನಾನು ಎಲ್ಲ ಕೆಲಸ ಮುಗಿಸಿ, ಅಂದರೆ ತಿಂಡಿ ಎಲ್ಲ ಮಾಡಿ ತಿಂದು ಅವ್ರಿಗೆಲ್ಲ ಕೊಟ್ಟು ಎಲ್ಲ ಕ್ಲೀನ್ ಮಾಡುವಷ್ಟೊತ್ತಿಗೆ 10:30 ಆಗೋಯ್ತು. ಇವಾಗ ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ಫಸ್ಟ್ ಹೆಂಗಿದೆ ಇವಾಗ ಅಂತ ತೋರಿಸ್ತೀನಿ. ಬಿಫೋರ್ ಆ್ಯಂಡ್ ಆಫ್ಟರ್ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಈಗ ಈ ಥರ ಇದೆ. ಅಂದರೆ ಏನು ನಾನು ಸ್ಪೆಷಲಾಗಿ ಏನು ಚೇಂಜ್ ಮಾಡೋಕ್ಕೇನು ಹೋಗಲ್ಲ, ಇರೋದನ್ನೇ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊತೀನಿ ಅಷ್ಟೇ. ಏನಿವಾಗ ಸ್ವಲ್ಪ ಡಸ್ಟು, ಧೂಳು ಎಲ್ಲ ಜಾಸ್ತಿ ಆಗುತ್ತೆ, ಯಾಕಂದರೆ ಬಿಸಿಲು ಜಾಸ್ತಿ ಇದೆ ಅಲ್ಲ, ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಧೂಳು. ವಾರಕ್ಕೊಂದೊಂದ್ಸತಿ ನಾನು ಒರೆಸ್ಕೊತಾ ಇರ್ತೀನಿ. ಹಬ್ಬದಲ್ಲಿ ಕ್ಲೀನ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ಇಲ್ಲೆಲ್ಲ ಹೀಗಿದೆ, ಇದೆಲ್ಲ ಸ್ವಲ್ಪ ಅರೇಂಜ್ ಮಾಡಬೇಕು. ನಾನೇನೇನಕ್ಕೂ ತೆಗೆದ್ಬಿಟ್ಟಿದ್ದೀನಿ, ಇದೆಲ್ಲನೂ ತೆಗೆದು ಕ್ಲೀನ್ ಮಾಡೋಣ ಅಂತೇಳಿ. ಸೊ ಇದಿಷ್ಟು ಇದು ಹಿಂಗಿದೆ ನೋಡೋಣ. ಈಗ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೋಬೇಕು. ನಾನು ಫಸ್ಟು ಈ ಸ್ಟೆಪ್ಪು ಇಲ್ಲಿಂದ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿಂದ ಮಾಡ್ಕೊಂಡು ಬಂದರೆ ನನಗೆ ಈಸಿ ಆಗುತ್ತೆ. ಇದಿಷ್ಟು ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಇದೆಲ್ಲನೂ ಕ್ಲೀನ್ ಮಾಡೋದಕ್ಕೆ ಆರಾಮ್ ಅನಿಸುತ್ತೆ. ಇನ್ನು ಮೇಲ್ಗಡೆದೆಲ್ಲನೂ ತೆಗೆದು ಕ್ಲೀನ್ ಮಾಡೋಕ್ಕಾಗಲ್ಲ ನನಗೆ ಒಬ್ಳಿಗೇ. ಸೊ ಅದಕ್ಕೆ ಕೆಳಗಡೆ ಇದಿಷ್ಟು ಮಾತ್ರ ಮಾಡ್ಕೋತೀನಿ. ಹೆಲ್ಪ್ ಬೇಕು ನನಗೆ ಇದೆಲ್ಲ ಕ್ಲೀನ್ ಮಾಡೋದಕ್ಕೆ. ಒಬ್ಬರು ತೆಕ್ಕೊಡ್ಬೇಕು, ಅದನ್ನೆಲ್ಲ ತೊಳೆದು ಒರೆಸಿ ಮತ್ತೆ ಅದೇ ಜಾಗಕ್ಕೆ ಇಡಬೇಕು. ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇಷ್ಟು ಮಾತ್ರ ಮಾಡ್ಕೋತೀನಿ, because ನಾನು ಒಬ್ಬಳೇ ಕೆಲಸ ಮಾಡ್ಕೊಳ್ಳೋದಲ್ವ, ಅದಕ್ಕೆ. ನಮ್ಮದು ನಾನ್ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ತುಂಬಾ ಧೂಳಾಗ್ತಾ ಇರುತ್ತೆ ಅವಾಗವಾಗ, ನಾವು ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಬಟ್ ಮಾಡ್ಯುಲರ್ ಕಿಚನಲ್ಲಿ ಆ ಥರ ಆಗಲ್ಲ ಅಂತ ಅನಿಸುತ್ತೆ, because ಅದಕ್ಕೆ ಶಟರ್ಸ್ ಡೋರ್ಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಆದಷ್ಟು ಅವಾಯ್ಡ್ ಆಗುತ್ತೆ ಧೂಳೆಲ್ಲ ಬರೋದು. ಬಟ್ ನಮ್ಮದಂತೂ ತುಂಬಾ ಧೂಳು ಆಗ್ತಾನೆ ಇರುತ್ತೆ. ಅದರಲ್ಲೂ ಈ ಬೇಸಿಗೆಗಾಲದಲ್ಲಂತೂ ತುಂಬಾ ಡಸ್ಟ್ ಆಗ್ತಾ ಇರುತ್ತೆ. ಪ್ರತಿದಿನವೂ ನಾವು ಅದನ್ನು ಒರೆಸ್ಕೋತಾನೆ ಇರಬೇಕು, ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಇದೇನಕ್ಕೆ ಅಂದರೆ ಕೆಲವೊಂದಷ್ಟು ಬೇಡದೇ ಇರೋ ಸಾಮಾನುಗಳು ಸಿಗ್ತವೆ ಇವಾಗ, ಅದನ್ನೆಲ್ಲನೂ ಇಲ್ಲಿ ಹಾಕ್ಬಿಟ್ಟು ನಾಳೆ ಕಸಕ್ಕೆ ಕೊಟ್ಬಿಡೋಕ್ಕೆ ಚೀಲ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ತುಂಬ ಲಾಂಗ್ ಪ್ರೋಸೆಸ್ ಇರುತ್ತಲ್ಲ, ಈ ಥರ ಕೆಲಸಗಳೆಲ್ಲ ಮಾಡ್ಕೊಳ್ಳುವಾಗ ನಾನು ಹಾಡುಗಳನ್ನು ಹಾಕ್ಕೊಂಡು ನಾನು ಕೂಡ ಅದ್ರ ಜೊತೆಗೆ ಹಾಡಿಕೊಂಡು ಕೆಲಸಗಳನ್ನು ಮಾಡ್ಕೋತೀನಿ. Because ನನಗೆ ಕೆಲಸ ಸಾಗೋದೇ ಗೊತ್ತಾಗೋದಿಲ್ಲ. ಅದಕ್ಕೆ ನಾನು ಹಳೇ ಸಾಂಗ್ಗಳು ನನಗೆ ತುಂಬ ಇಷ್ಟ, ಹಳೇ ಸಾಂಗ್ಗಳಂದರೆ. ಸೊ ಹಾಗಾಗಿ ಹಳೇ ಸಾಂಗ್ಗಳನ್ನ ಹಾಕ್ಕೊಂಡು ನಾನು ಕೆಲಸನ ಮಾಡ್ಕೋತೀನಿ.
ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ, ನಮ್ಮ ಪ್ರೀತಿ ಬೆಳಗು ಇತಿಹಾಸ.
ನಿಮಗೆ ಯಾರಿಗೆಲ್ಲ ಈ ಥರ ಕೆಲಸಗಳನ್ನು ಮಾಡ್ಕೊಳ್ಳುವಾಗ ಈ ಥರ ಸಾಂಗ್ಗಳನ್ನ ಹಾಕ್ಕೊಂಡು ಕೆಲಸ ಮಾಡೋ ಅಭ್ಯಾಸ ಇದೆ, ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ನನಗೆ ಇನ್ನೊಂದು ಕ್ವೆಶನ್ ಬಂದಿತ್ತು, ಹೇಗೆ ನೀವು ಫ್ಯಾಮಿಲಿ ಹಾಗೆ ಕಂಟೆಂಟ್ ಕ್ರಿಯೇಷನ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಈ ಥರ ಎಲ್ಲ ಎಲ್ಲದರಲ್ಲೂ ಇನ್ವಾಲ್ವ್ ಆಗಿರ್ತೀರಲ್ಲ ಹೇಗೆ ಅಂತ ಹೇಳಿ. ಸೊ ನಾನು ಹೌಸ್ ವೈಫ್ ಆಗಿರೋದ್ರಿಂದ ಸ್ವಲ್ಪ ನನಗೆ ಈಸಿ ಅಂತಲೇ ಹೇಳ್ಬೋದು. ಯೂಶ್ವಲ್ ಆಗಿ ನಾನು ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಿಟ್ಟಿರ್ತೀನಿ. ಒಂದು 10:30 ಅಷ್ಟರಲ್ಲಿ ನಂದು ಮನೆ ಕೆಲಸ ಎಲ್ಲದೂ ಕೂಡ ಆಗೇ ಹೋಗ್ಬಿಟ್ಟಿರುತ್ತೆ. ಸೊ ಇನ್ನು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು 9 ಗಂಟೆಗೆ ಬಂದರೆ ಇನ್ನು ಅವಳನ್ನ 4 ಗಂಟೆಗೆ ಕರ್ಕೊಂಬರೋದು, ಅಲ್ಲಿವರೆಗೂ ನಾನು ಫ್ರೀನೇ ಇರ್ತೀನಿ. ಸೊ ಹಾಗಾಗಿ ನನಗೆ ಇದರಲ್ಲೆಲ್ಲ ಇನ್ವಾಲ್ವ್ ಆಗೋದಕ್ಕೆ ತುಂಬಾ ಟೈಮ್ ಸಿಗುತ್ತೆ.
ಜೊತೆಗೆ ನಾನು ಇವಾಗ ಯೂಟ್ಯೂಬಲ್ಲಿ ನೆಕ್ಸ್ಟ್ ಯಾವ್ಯಾವ ವ್ಲಾಗ್ಸ್ನ ಮಾಡಬೇಕು ಅಂತೆಲ್ಲ ಸ್ವಲ್ಪ ನಂಗೆ ಅದ್ರ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಥಿಂಕ್ ಮಾಡ್ತಿರ್ತೀನಿ. ಜೊತೆಗೆ ನೀವುಗಳು ಒಂದಷ್ಟು ಕಮೆಂಟ್ಸ್ ಎಲ್ಲ ಕೊಟ್ಟಿರ್ತೀರ ಅಲ್ವಾ, ನೆಕ್ಸ್ಟ್ ಯಾವ ವ್ಲಾಗ್ ಮಾಡಬೇಕು ಅದು ಇದು ಅಂತೆಲ್ಲ. ಸೊ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೋತಾ ಇರ್ತೀನಿ ನಾನು, ನೆಕ್ಸ್ಟ್ ಯಾವ ವ್ಲಾಗ್ ಮಾಡಬೇಕು ಈ ಥರ ಎಲ್ಲ. ಅದರ ಜೊತೆಗೆ ನನಗೆ ಯಾವ್ಯಾವ ಟಿಪ್ಸ್ ಗೊತ್ತಿದೆ ಇದನ್ನು ಕೂಡ ನಾನು ಕೆಲವೊಂದಷ್ಟು ಪಾಯಿಂಟ್ಸ್ನ ಮಾಡ್ಕೋತಾ ಇರ್ತೀನಿ ಈ ಥರ ಫ್ರೀ ಟೈಮಲ್ಲೆಲ್ಲ. ಅದೆಲ್ಲ ನನಗೆ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ನನಗೆ ಆ್ಯಡ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ನಾನು ಯಾವುದೇ ಒಂದು ಟಿಪ್ಸ್ ಕೊಡೋದಿದ್ರೂ ಅದನ್ನು ನಾನು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ. ಫಸ್ಟ್ ನನಗೆ ಅದು ಒಳ್ಳೆ ರಿಸಲ್ಟ್ ಕೊಡ್ತಾ ಅದಾದ ನಂತರನೇ ನಾನು ಈ ಟಿಪ್ಸ್ಗಳನ್ನು ನಾನು ವ್ಲಾಗಲ್ಲಿ ಶೇರ್ ಮಾಡೋದು. ಇದಿಷ್ಟೇ. ಈ ಥರನೇ ನಾನು ಜಾಸ್ತಿ ಯೋಚನೆಗಳನ್ನು ಮಾಡೋದು. ಅದಾದ ನಂತರ ನಾನು 4 ಗಂಟೆಯಿಂದ ಸಂಜೆ 4 ಗಂಟೆ ಆದಮೇಲೆ ನನ್ನ ಮಗಳೂ ಕೂಡ ಸ್ಕೂಲಿಂದ ಬರ್ತಾಳೆ. ಇನ್ನು ಅವಳು ಬಂದ ಮೇಲೆ ಅವಳಿಗೆ ಏನು ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು, ಹಾಗೆ ಅವಳ ಸ್ಕೂಲಲ್ಲೆಲ್ಲ ಏನಾಯಿತು, ಅವಳಿಗೆ ಏನು ಓದಿಸ್ಬೇಕು, ಇದನ್ನೆಲ್ಲ ನಾನು ಸಂಜೆ ಮೇಲೆ ನೋಡ್ತೀನಿ. ಅದಷ್ಟೇ. ನಾನು ಹೋಲ್ ಡೇ ಈ ಥರನೇ ನಂದು ಟೈಮ್ ಸ್ಪೆಂಡ್ ಆಗುತ್ತೆ ಯಾವಾಗಲೂ. ಪಾತ್ರೆ ಎಲ್ಲ ತೊಳ್ದಂಗೆ ತೊಳ್ದಂಗೆ ಅವಾಗ ಅವಾಗಲೇ ಇದನ್ನೆಲ್ಲ ಜೋಡಿಸ್ಬಿಟ್ರೆ ಎಷ್ಟೋ ಕೆಲಸ ಕಡಿಮೆ ಆಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ಜೋಡಿಸ್ಕೊಂಡ್ಬಿಡೋದು. ಸ್ವಲ್ಪ ದಿನಸಿ ಎಲ್ಲ ತರೋದಿದೆ, ಅದಾದ್ಮೇಲೆ ಇನ್ನೊಂದಷ್ಟು ಜೋಡಿಸೋದಿದೆ.
ಯಾಕಮ್ಮ ಎರಡು ಬೇರೆ ಬೇರೆ ಕಡೆ ಹಾಕ್ತಿದ್ದೀರಾ? ಎರಡು ಬೇರೆ ಬೇರೆ ಕಡೆ ಹಾಕಿದ್ರಲ್ಲ?
ಇಲ್ಲ, ನನಗೆ ಗೊತ್ತಾಗಬೇಕಲ್ವಾ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ, ತಕ್ಷಣ ನನಗೆ ಗೊತ್ತಾಗಬೇಕು ಅಂತ ಅಲ್ಲಿಟ್ಟಿದ್ದೀನಿ. ಒಗ್ಗರಣೆ ಡಬ್ಬಲಿರುವಂಥ ಕೆಲವೊಂದು ಪದಾರ್ಥಗಳನ್ನ ಈ ಥರ ಪ್ಲೇಟ್ಸ್ಗೆ ಹಾಕೊಂಡ್ಬಿಟ್ಟು ಆಮೇಲೆ ಇದನ್ನು ವಾಶ್ ಮಾಡ್ಕೊಂಡ್ಬಿಡೋಣ ಅಂತ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಇದೆ. ಮುಂಚೆನೇ ಖಾಲಿ ಆಗಿತ್ತು, ಬಟ್ ನಾನು ಸ್ವಲ್ಪ ವಾಶ್ ಮಾಡೋದಿತ್ತಲ್ಲ ಅಂದ್ಬಿಟ್ಟು ಏನು ಯಾವುದನ್ನು ಫಿಲ್ ಮಾಡ್ಕೊಂಡಿರಲಿಲ್ಲ, ಹಾಗೆಯೇ ಬಿಟ್ಟಿದ್ದೆ. ಇವಾಗೆಲ್ಲನೂ ಫಿಲ್ ಮಾಡ್ಕೋಬೇಕು. ಸ್ವಲ್ಪ ದಿನಸಿ ಸಾಮಾನು ತರೋದಿದೆ, ಅದು ತಂದ ಮೇಲೆ ನಾನು ಮತ್ತೆ ಫಿಲ್ ಮಾಡ್ಕೋತೀನಿ. ನನ್ನ ಮಗಳು ನನ್ನ ಜೊತೆನೇ ಸೇರ್ಕೊಂಡ್ಬಿಟ್ಟು ಹಳೆ ಹಾಡು ಹಾಕ್ಕೊಂಡು ಕೇಳಿಸ್ಕೊತಾ ಇದ್ದಾಳೆ. ಹಾಗೆ ಇನ್ನೊಂದು ಪ್ರಶ್ನೆ ಬಂದು, ನೀವು ವರ್ಕ್ ಮಾಡ್ತಾ ಇದ್ದೀರಾ, ಹಾಗೆಯೇ ನೀವು ಸೋಷಿಯಲ್ ಮೀಡಿಯಾ ಎಲ್ಲ ಯೂಸ್ ಮಾಡ್ತಿದ್ದೀರಲ್ಲ, ನಿಮಗೆ ಇದರಿಂದ ಉಪಯೋಗ ಆಗ್ತಾ ಇದೆಯಾ, ಅಂದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇದರಿಂದ ಉಪಯೋಗ ಆಗ್ತಾ ಇದೆಯಾ ಅಂತ ಕೇಳಿದರು. ನಾನು ಮುಂಚೆನೇ ಹೇಳಿದಾಗೆ ನಾನು ವರ್ಕ್ ಏನು ಮಾಡ್ತಾಯಿಲ್ಲ, ನಾನು ಹೌಸ್ ವೈಫ್ ಆಗಿರೋದು. ನಂದು ಡಿಗ್ರಿ ಎಲ್ಲ ಮುಗಿಯೋಷ್ಟರಲ್ಲಿ ನನ್ನ ಮಗಳು ಕೂಡ ಹುಟ್ಟಿದ್ಲು. ಸೊ ಹಾಗಾಗಿ ನಾನು ಅವಾಗಿಂದನೂ ಬರೀ ನನ್ನ ಮಗಳು ನೋಡ್ಕೊಳ್ಳೋದ್ರಲ್ಲೇ ಹೀಗೆ ಟೈಮ್ ಆಗ್ತಾ ಬಂದ್ಬಿಡ್ತು. ಸೊ ನಾನು ಯಾವ ಕೆಲಸಕ್ಕೂ ಏನೂ ಹೋಗಿಲ್ಲ.
ಜಸ್ಟ್ ಹೌಸ್ ವೈಫ್ ಆಗಿ ಮನೇಲೇ ಇದ್ದೀನಿ. ಮುಂಚೆ ಎಲ್ಲ ಅಂದರೆ ಮಗು ಇರ್ತಾಯಿತ್ತು, ಎಲ್ಲೂ ಹೋಗ್ತಾ ಇರಲಿಲ್ಲ. ಹೋಗೋಕ್ಕೆ ಹಸ್ಬೆಂಡ್ಗೂ ಅಷ್ಟೊಂದು ಇಷ್ಟ ಇರಲಿಲ್ಲ ಕಳಿಸೋದಕ್ಕೆ ನನ್ನನ್ನು. ಸೊ ಇವಾಗ ನನಗೇನೆ ಅಷ್ಟೊಂದು ಇಷ್ಟ ಆಗಲ್ಲ ಹೊರಗಡೆ ಹೋಗಿ ಕೆಲಸ ಎಲ್ಲ ಮಾಡೋದು ಅಂದರೆ ನನಗೇನೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಏನಾದರೂ ನಾನು ಕೆಲಸ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಈ ಥರ ಕೆಲವೊಂದಷ್ಟು ಚಾಯ್ಸ್ಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಅದರ ಮೇಲೆ ಫೋಕಸ್ನ ನಾನು ಮಾಡ್ತಾ ಇರೋದು. ಹಾಗಾಗಿ ನಾನು ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಇದರಲ್ಲೆಲ್ಲ ಜಾಸ್ತಿ ನಾನು ಇನ್ವಾಲ್ವ್ ಆಗಿರೋದು. ಸೊ ನಾವು ಆರಾಮಾಗಿ ಮನೇಲೇ ಇದ್ಕೊಂಡು ಅಲ್ಪ ಸ್ವಲ್ಪ ಹಣನ ನಾವು ಗಳಿಸ್ಬೋದು ಇದರಿಂದ. ಖಂಡಿತವಾಗ್ಲೂ ನಮ್ಮಂಥ ಹೌಸ್ ವೈಫ್ಗಳಿರ್ತೀವಲ್ಲ, ನಾವು ನಿಜವಾಗ್ಲೂ ಆರಾಮಾಗಿ ಇದರಿಂದ ಸ್ವಲ್ಪ ಸ್ವಲ್ಪನೇ ನಾವು ಅಮೌಂಟನ್ನು ನಾವು ಖಂಡಿತವಾಗ್ಲೂ ಮಾಡ್ಬೋದು. ತುಂಬ ಆಗೋದಿಲ್ಲ ಅಂತ ಹೇಳಿದ್ರು ನಮ್ಮ ಖರ್ಚನ್ನು ನಾವು ನೋಡ್ಕೊಳ್ಳೋಷ್ಟು ಖಂಡಿತ ಆಗತ್ತೆ. ನಾವು ಹೇಗೆ ಕಾನ್ಸ್ಟಂಟಾಗಿ ವೀಡಿಯೋಸ್ನ ಹಾಕ್ತೀವಿ, ಹಾಗೆಯೇ ನಾವು ಎಷ್ಟು ಇನ್ವಾಲ್ವ್ ಆಗಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಇವತ್ತಾಗಿಲ್ಲ ಅಂದರೆ ನಾಳೆ ಖಂಡಿತ ಆಗೇ ಆಗತ್ತೆ. ನಾವು ಒಂದೊಂದು ರೂಪಾಯಿಗೂ ಕೊಡಿ ಅಂತ ಮನೇಲಿ ಕೇಳೋದಕ್ಕಿಂತ ಹೀಗೆ ಸ್ವಲ್ಪ ಸ್ವಲ್ಪನೇ ನಾವೇ ಅರ್ನ್ ಮಾಡೋ ಥರ ಆದರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಸೊ ಇವಾಗ ನನಗೂ ಕೂಡ ಅದೇ ಥರ ಖುಷಿ ಆಗತ್ತೆ. ನಾನು ಯಾವುದಕ್ಕೂ ಅಷ್ಟೊಂದು ಕೇಳೋದಕ್ಕೆ ಹೋಗಲ್ಲ ಅವರನ್ನು. ನನಗೇನು ಬೇಕು ಅದನ್ನು ನಾನೇ ನೋಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಇವಾಗ ತುಂಬಾ ಖುಷಿ ಆಗುತ್ತೆ ನನಗೆ. ಮುಂಚೆ ಇದ್ದಿದ್ದಕ್ಕೂ ಇವಾಗ ಇರೋದಕ್ಕೂ ಎರಡೂ ಕಂಪೇರ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮನ್ನು ನಾವು ಹೇಗೆ ಉಪಯೋಗಿಸ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಖಂಡಿತ ಒಳ್ಳೆಯದೇ ಆಗುತ್ತೆ.
ಕಿಟಕಿ ಕ್ಲೀನ್ ಮಾಡ್ಕೊಂಡಿರ್ತೀನಿ.
ಹಾಗೆ ಅದನ್ನು ನಾವು ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ನಮಗೆ ನಿಜ ಕೆಟ್ಟದೇ ಆಗೋದು. ಇದೆಲ್ಲದು ಕೂಡ ನಾವು ಹೇಗೆ ಉಪಯೋಗಿಸ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಅದನ್ನ ಮಿಕ್ಸ್ ಮಾಡಿ.
ನಂದು ಇವಾಗ ಇನ್ನೂ ಸ್ಟಾರ್ಟಿಂಗಲ್ಲಿದ್ದೀನಿ. ಸೊ ನಿಮ್ಗಳ ಆಶೀರ್ವಾದ ನನ್ನ ಮೇಲೆ ಖಂಡಿತ ಇರಲಿ ಅಂತ ನಾನು ಕೇಳ್ಕೊತೀನಿ.
ಮಕ್ಕಳು ಮನೇಲಿರ್ತಾರೆ.
ಹಾಗೆ ದೇವರ ಆಶೀರ್ವಾದನೂ ಕೂಡ ಇದೆ. ನೋಡಿ, ನಾನು ಹೇಳಿದ ತಕ್ಷಣ ದೇವರೇ ಬಂದುಬಿಟ್ರು, ನನ್ನ ಗುರುಗಳೇ ಬಂದುಬಿಟ್ರು. ಇದೊಂದು 2-3 ಕ್ವೆಶನ್ಸ್ನ ನೀವು ಕೇಳಿದ್ರಿ, ಸೊ ಅದಕ್ಕೆ ನಿಮಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಮನೆ cleaning ಕಡೆ ಬಂದ್ಬಿಡೋಣ. ನಾನು ಇಲ್ಲಿ ಒಳಗಡೆ ಎಲ್ಲನೂ ಆಲ್ಮೋಸ್ಟ್ ಕ್ಲೀನ್ ಆಗಿದೆ, ಅರ್ಧ ಕ್ಲೀನ್ ಆಗಿಬಿಟ್ಟಿತ್ತು. ಇವಾಗ ಕಿಟಕಿನ ಕ್ಲೀನ್ ಮಾಡೋಣ ಅಂತ ಹೇಳಿ ಹಿಂದೆ ಹೋಗಿದ್ದೀನಿ. ಹಿಂದೆಯಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಒಳಗಡೆ ಬಂದು ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ ಅಂತ ಹೇಳಿ ಸ್ವಲ್ಪ ಹಿಂದೆ ಕಿಟಕಿಗಳಲ್ಲಿ ಕಪ್ಪು ಕಪ್ಪಗೆ ಕಲೆ ಥರ ಆಗಿಬಿಟ್ಟಿತ್ತು. ಅಂದರೆ ಧೂಳೆಲ್ಲ ಆಗಿಬಿಡುತ್ತಲ್ಲ, ಈಗ ಸಮ್ಮರ್ ಅಲ್ವಾ, ಸೊ ಡಸ್ಟ್ ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಇನ್ನೊಂದು 2 ಡೇಸಲ್ಲಿ ಮತ್ತೆ ಅದೇ ಥರ ಆಗಿಬಿಡುತ್ತೆ. ಅಲ್ಲಿ ಕ್ಲೀನ್ ಮಾಡಿ ಚಿಮ್ನಿನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದೆ. ಇದು ಚಿಮ್ನಿ ಪ್ಲೇಟ್ಸ್ನ ತೊಳೆಯೋದಕ್ಕೆ ಅಂತ ನಾನಿಲ್ಲಿ ಬಿಸಿ ಬಿಸಿ ನೀರನ್ನು ಒಂದು ಬಕೆಟ್ಗೆ ಹಾಕ್ಕೊಂಡು ಈ ಪ್ಲೇಟ್ಸನ್ನು ಅದರೊಳಗಡೆ ಹಾಕೋತಾ ಇದ್ದೀನಿ. ಕರೆಕ್ಟಾಗಿದೆ, ಸುಡ ಸುಡ ನೀರು ಹಾಕಿರೋದು. ಆಮೇಲೆ ಇದಕ್ಕೆ ನಾನಿಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸೋಡಾ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ವೀಲ್ ಪೌಡರ್, ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ವೀಲ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನಿದೆ ಫುಲ್ ಹಾಕ್ಬಿಡ್ತೀನಿ. ಈ ಬಿಸಿ ನೀರಲ್ಲಿ ಚೆನ್ನಾಗಿ ಈ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡತ್ತೆ ಒಂದು ಸ್ವಲ್ಪ ಹೊತ್ತಿಗೆ. 1 ಅವರ್ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಇದನ್ನು ಚೆನ್ನಾಗಿ ಜಿಡ್ಡು ಬಿಟ್ಕೊಂಡಿರುತ್ತೆ. ಮಧ್ಯಾಹ್ನ 3 ಗಂಟೆ ಆಗಿದೆ, ಇನ್ನೂ ಇಷ್ಟು ಅಷ್ಟೇ ಕ್ಲೀನ್ ಮಾಡೋಕ್ಕಾಗಿರೋದು. ಅರ್ಧ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಆ ಸೈಡಿಗೆ ಹೋಗೇ ಇಲ್ಲ. ನನಗಂತೂ ಕೈ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟಿದೆ. ಏನು ಮಾಡ್ತೀನೋ, ಇವತ್ತೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗುತ್ತೋ ಅಥವಾ ನಾಳೆ ಕಂಟಿನ್ಯೂಷನ್ ಮಾಡ್ತೀನೋ ನನಗೆ ಗೊತ್ತಾಗ್ತಿಲ್ಲ. ಆದಷ್ಟು ಇವತ್ತೇ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ, ತೋರಿಸ್ತೀನಿ, ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ನಮ್ಮ ಹಾಸನಲ್ಲಿ ಸಖತ್ತಾಗಿ ಮಳೆ ಬಂತು. ನಮಗಂತೂ ಕಂಪ್ಲೀಟಾಗಿ ಒಂಥರ ತಂಪು ತಂಪು ವಾತಾವರಣ ಥರ ಅನಿಸ್ತಾ ಇತ್ತು. ಸಖತ್ ಖುಷಿ ಆಯಿತು. ಮಣ್ಣಿನ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ ಅಲ್ವಾ? ಬರ್ತಾ ಇದೆಯಾ ಚಿನ್ನ ನಿಂಗೆ? ಇಲ್ಲ, ಎರಡನೇ ಮಳೆ ಈಗ ಲಾಸ್ಟ್ ವೀಕ್ ಒಂದ್ಸಲ ಬಂತು.
ಎರಡನೇ ಮಳೆ ಅಂತ ಮೂರನೇ ಮಳೆ.
ಮೂರನೇ ಮಳೆನಾ?
ನನ್ನ ಮಗಳು ಕಾಫಿ ಮಾಡ್ತಾ ಇದ್ದಾಳೆ.
ಸಾಕ್ಲಾ?
ಹಾಂ, ಸಾಕು ಸಾಕು ಸಾಕು.
ಒಬ್ರಿಗೆ?
ಇಬ್ರಿಗೆ.
ಇಬ್ರಿಗೂ ಇಷ್ಟೇ ಸಾಕ?
ಹಾಂ, ಸಾಕು ಸಾಕು. ದೊಡ್ಡ ಗ್ಲಾಸಲ್ಲಿ ಹಾಕ್ಬೇಕಿತ್ತು ಮಗನೇ, ಹಿಂಗೆ ಈಸಿ ಆಗ್ತಾಯಿತ್ತು ಅವಾಗ.
ನೋಡಿ ಇಬ್ರಿಗೂ.
ಹ್ಞೂ, ಸಾಕು ಸಾಕು.
ಅಮ್ಮ, ಹಾಲು ಕಾಫಿ ಇಲ್ಲೇ ಇಡ್ಲಾ ಬೇಡವಾ?
ಬೇಡ. ಕಾಫಿ ಮಾಡಿಕೊಡು ಅಂತ ಹೇಳಿದ್ರಲ್ಲ, ನನಗಂತೂ ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಪಾಪ ನನ್ನ ಮಗಳು ಓದ್ತಾ ಇದ್ಲು, ಅವಳೇ ಬಂದುಬಿಟ್ಟು ಕಾಫಿ ಎಲ್ಲ ಮಾಡಿಬಿಟ್ಟು ನನಗೆ ಸುಸ್ತಾಗಿರೋದು ನೋಡಿಬಿಟ್ಟು ಅವಳೇ ಅಡುಗೆ ಮನೆ ಎಲ್ಲನೂ ಪಾಪ ಒರೆಸ್ಕೊಡ್ತಾ ಇದೆ. ಅದೇನೆ ಅಂತೂ ಇಂತೂ ಸಂಜೆ 5 ಗಂಟೆ ಆಗಿದೆ. ನಾನು ಕೆಲಸನ ಮುಗಿಸೋಷ್ಟರಲ್ಲಿ, ಅಡುಗೆ ಮನೆ ಕೆಲಸ ಮುಗಿಸೋಷ್ಟರಲ್ಲಿ 5 ಗಂಟೆ 1 ನಿಮಿಷ ಆಗಿದೆ. ಬೆಳಗ್ಗೆ 10:30ಲಿ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದು, 5 ಗಂಟೆವರೆಗೂ ಮಾಡಿದ್ದೀನಿ. ಎಷ್ಟು ಸುಸ್ತಾಗ್ತಿದೆ ಅಂದರೆ ನಿಜವಾಗ್ಲೂ ಫುಲ್ಲು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಈಗ ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ, ಆಮೇಲೆ ನಾನು ಕಿಚನ್ನ ಹೇಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ.
Kitchen tour.
Finally ಇವಾಗ ನನ್ನ ಸ್ನಾನ ಕೂಡ ಆಯಿತು. ಇವಾಗ ಕಿಚನ್ ಟೂರ್ನ ಮಾಡ್ತೀನಿ, ತೋರಿಸ್ತೀನಿ ಹೇಗೆ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಓಕೆ, ಇದು ಕಾರ್ನರಿಂದ ನೋಡಿದ್ರೆ ಹೀಗೆ ಕಾಣಿಸುತ್ತೆ. ಇಲ್ಲಿ ಬಂದರೆ ಒಂದು ಮಿಕ್ಸಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ತಕ್ಷಣಕ್ಕೆ ಏನೇನು ಬೇಕು, ಸಕ್ಕರೆ, ಉಪ್ಪು, ಬೆಲ್ಲ, ಪುಡಿ ಉಪ್ಪು ಈ ಥರದನ್ನೆಲ್ಲ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ಟವ್ ಇಟ್ಕೊಂಡಿದ್ದೀನಿ. ನಾನು ಚಿಮ್ನಿ ಹೇಗೆ ಕ್ಲೀನ್ ಆಗಿದೆ ಅಂತ ನೀವು ನೋಡಿ ತೋರಿಸ್ಬೇಕಿತ್ತಲ್ಲ. ಒಂಚೂರು ಜಿಡ್ಡಿರಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಆ ಥರ ಸರ್ಫು ಮತ್ತು ಉಪ್ಪು ಇದನ್ನೆಲ್ಲ ಹಾಕ್ಬಿಟ್ಟು 1 ಅವರ್ ನೆನೆಸಿದ್ರೆ ಬಿಸಿ ನೀರಲ್ಲಿ ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ಆ್ಯಂಡ್ ಇಲ್ಲಿ ಬಂದರೆ ಸ್ಪೂನ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ಇಲ್ಲಿ ಪ್ಲೇಟ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆಯಿಲ್, ನಾನು ಡೈಲಿ ಯೂಸ್ ಮಾಡುವಂಥ ಕುಕ್ಕಿಂಗ್ ಆಯಿಲ್, ಇದು ಕಡಲೆಕಾಯಿ ಎಣ್ಣೆ. ಆ್ಯಂಡ್ ಇಲ್ಲಿ ಬಂದರೆ ನಮ್ಮ ರಾಯರಿದ್ದಾರೆ. ನಂತರ ಇಲ್ಲಿ ಸಿಸರ್, ಲೈಟರೆಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ವಾಟರ್ ಫಿಲ್ಟರ್ ಇದೆ. ಆ್ಯಂಡ್ ಇಲ್ಲಿ ಬಂದರೆ ತಟ್ಟೆ ಮತ್ತು ಗ್ಲಾಸಸ್ಸು, ಸ್ಪೂನ್ಸ್ ಇದೆಲ್ಲನೂ ಇಟ್ಕೊಂಡಿದ್ದೀನಿ.
ಆ್ಯಂಡ್ ಇಲ್ಲಿ ಬಂದರೆ ಮೇಲ್ಗಡೆ ಎಲ್ಲ ಅದೇ ಹಿಟ್ಟುಗಳು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಈ ಥರದನ್ನೆಲ್ಲ ಇಟ್ಕೊಳ್ತೀನಿ. ಕೆಳಗಡೆ ಮಾಮೂಲಿ ಇಡ್ಲಿ ಅಕ್ಕಿ, ಈ ಥರ ಬೇಳೆಗಳು, ಈ ಥರದ್ದೆಲ್ಲ ಇಟ್ಕೊಳ್ತೀನಿ. ನಂತರ ಇಲ್ಲೂ ಅಷ್ಟೇ ಏನಾದರೂ ಕಾಳುಗಳನ್ನೆಲ್ಲ ಇಟ್ಕೋತೀನಿ. ಹಿಂದ್ಗಡೆ ಇಲ್ಲಿ ಖಾರದ ಪುಡಿ, ಸಾಂಬಾರು ಪುಡಿ ಈ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ನಂತರ ಇಲ್ಲೆಲ್ಲ ಸಣ್ಣ ಸಣ್ಣದು ಡಬ್ಬಿಗಳು ಇಟ್ಕೊಂಡಿದ್ದೀನಿ. ಇಲ್ಲಿ ನಮ್ಗೆ ಕಾಫಿ ಪೌಡರ್, ಟೀ ಪೌಡರ್ ಮತ್ತು ಏನಾದರೂ ಏಲಕ್ಕಿ, ಮೆಣಸು ಈ ಥರದನ್ನೆಲ್ಲ ಈ ಡಬ್ಬಿಗಳಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬಂದರೆ ಇಲ್ಲಿ ಅಕ್ಕಿ, ತಿಂಡಿ ಅಕ್ಕಿ, ಆಮೇಲೆ ಊಟದ ಅಕ್ಕಿ ಈ ಥರದನ್ನೆಲ್ಲ ಇಟ್ಕೊಂಡಿದ್ದೀನಿ. ಈ ಕಡೆ ಕೆಳಗಡೆ ಎಲ್ಲ ಗ್ಲಾಸಸ್ಸು, ಕೆಲವೊಂದು ಅಡುಗೆಗೆ ಉಪಯೋಗಿಸುವಂಥ ಪಾತ್ರೆಗಳನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದಿಷ್ಟು ಈ ಸೈಡ್. ಇಲ್ಲಿ ಈ ಸೈಡ್ ವ್ಯೂ ಹೀಗಿದೆ. ಇಷ್ಟೆಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಸಾಕಾಗೋಯ್ತು ನನಗಂತೂ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲೊಂದಷ್ಟು ಬಾಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇದು ಸ್ನ್ಯಾಕ್ಸ್ ಬಾಕ್ಸ್ ಇದೆ. ಆ್ಯಂಡ್ ಇಲ್ಲಿ ಕೆಲವೊಂದಷ್ಟು ಸೌಟ್ಗಳು, ಮುದ್ದೆ ತಿರುವು ಕೋಲು, ಅದು ಇದು ಏನೇನೋ ಇಟ್ಕೊಂಡಿದ್ದೀನಿ. ಆ್ಯಂಡ್ ಕೆಳಗಡೆ ಬಂದರೆ ಈರುಳ್ಳಿ, ಆಲೂಗಡ್ಡೆ ಇದಿಷ್ಟೇ ಇಟ್ಕೊಳ್ಳೋದು ಹೊರಗಡೆ, ಇನ್ನೆಲ್ಲಾನು ಒಳಗಡೆ ಇಟ್ಕೋತೀನಿ. ಆ್ಯಂಡ್ ಇದು ಬಂದು ಫ್ರೂಟ್ಸ್ ಇಟ್ಕೊಂಡಿರೋದು. ಆ್ಯಂಡ್ ಅಷ್ಟೇ, ಇದೆಲ್ಲ ಇವಾಗ ಪಾತ್ರೆ ತೊಳೆದು ಇಟ್ಟಿರೋದು. ಆ್ಯಂಡ್ ಇಲ್ಲಿ ಬಂದರೆ ಇಲ್ಲಿ ಫ್ರಿಡ್ಜನ್ನ ಕ್ಲೀನ್ ಮಾಡ್ಕೊಂಡಿದ್ದೆ, ಬಟ್ ಸದ್ಯಕ್ಕೆ ಇವತ್ತಂತೂ ಕ್ಲೀನ್ ಮಾಡಿಲ್ಲ. ಈಗ ಒಂದು 15 ಡೇಸಲ್ಲಿ ಒಂದ್ಸಲ ಮಾಡ್ಕೊಂಡಿದ್ದೆ, ಅದಕ್ಕೆ ಮಾಡೋಕ್ಕೆ ಹೋಗಿಲ್ಲ. ನೋಡೋಣ, ಎಲ್ಲ ಕೆಲಸ ಮುಗಿದ ಮೇಲೆ ಏನಾದರೂ ಫ್ರೀ ಇದ್ದರೆ ಹಬ್ಬದಷ್ಟರಲ್ಲಿ ಮಾಡ್ಕೋತೀನಿ. ಏನು ಇಟ್ಟಿದ್ದಾಳೆ ಇಲ್ಲಿ? ಏನೇನೋ ಇಟ್ಟಿದ್ದಾಳೆ. ಹಾಂ, ಆ್ಯಂಡ್ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ, ನಮ್ಮ ಮನೆಯ ಕಿಚನ್ ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.